ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ವೆಜ್ ಮೊಮೋಸನ್ನು ನಾವು ಮನೆಯಲ್ಲಿ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ರೆಸ್ಟೋರೆಂಟ್ ಸ್ಟೈಲಲ್ಲಿನೇ ಮನೆಯಲ್ಲೇ ತಯಾರು ಮಾಡ್ಕೊಳ್ಬೋದು. ಅದೇ ಥರ ಚಟ್ನಿ ಮತ್ತು ವೆಜ್ ಮೊಮೋಸನ್ನು ನಾನು ತಯಾರು ಮಾಡಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ ವೀಕ್ಷಕರೇ. ಒಮ್ಮೆ ನೀವು ಇದನ್ನು ಟ್ರೈ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ, ತುಂಬ ಈಸಿನೂ ಕೂಡ ಇದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಫಸ್ಟಿಗೆ ಚಟ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ 2 ಟೊಮೆಟೊನ ತೊಗೊಂಡಿದ್ದೆ, ಹಾಗೆ ಒಂದು 7-8 ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ತುಂಬ ಟೇಸ್ಟಾಗಿರುತ್ತೆ ಈ ಚಟ್ನಿ. ಹಾಗೆ ಅದಕ್ಕೆ ನಾನಿಲ್ಲಿ ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿನ ತೆಗೆದಿಟ್ಕೊಂಡಿದ್ದೆ. ಖಾರಕ್ಕೆ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಈಗ ಒಂದು ಬೋಗಣಿಗೆ ಹಾಕಿಬಿಟ್ಟು ಅದನ್ನು ಎಲ್ಲವನ್ನು ಅದರ ಬೋಗಣೆಯಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಬೇಕು. ಒಂದು 1/4 ಚಮಚ ಜೀರಿಗೆ ಹಾಕಿದ್ದೆ. ಇದನ್ನೀಗ ಫಸ್ಟಿಗೆ ಬೇಯಿಸ್ಕೊಳ್ಳೋಣ. ತುಂಬ ಈಸಿ, ಅದೇ ಟೇಸ್ಟೇ ಬರುತ್ತೆ. ನೀವು ರೆಸ್ಟೋರೆಂಟಲ್ಲಿ ಯಾವ ಟೇಸ್ಟ್ ಚಟ್ನಿ ತಿಂತೀರಲ್ಲ ಅದೇ ಟೇಸ್ಟೇ ಬರುತ್ತೆ. ನಾವು ಸಖತ್ತಾಗಿ ಮನೆಯಲ್ಲೇ ತಯಾರು ಮಾಡ್ಕೊಳ್ಬೋದು ಇದನ್ನು. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಬೇಕು. ನಂತರ ಇದು ತಣ್ಣಗಾದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಸಂಜೆ ಟೀ ಟೈಮಲ್ಲೂ ಈ ಥರ ಒಂದು ಸ್ನ್ಯಾಕ್ಸ್ ಆಗಿಯೂ ಮಾಡ್ಕೊಳ್ಬೋದು, ಅಥವಾ ಬೆಳಗಿನ ನಾಷ್ಟಕ್ಕೂ ಮಾಡ್ಕೊಳ್ಬೋದು ಇದನ್ನು. ಈಗ ಚಟ್ನಿ ರೆಡಿಯಾಗಿದೆ, ಅದನ್ನು ಸೈಡಲ್ಲಿ ಇಟ್ಟಿದ್ದೆ. ನಾನಿಲ್ಲಿ ಗೋಧಿ ಹಿಟ್ಟಲ್ಲಿ ಮೋಮೋಸನ್ನು ಮಾಡಲಿಕ್ಕೆ ಕಲಸಿಟ್ಟಿದ್ದೆ ಹಿಟ್ಟನ್ನು. ಈ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು, ಸ್ವಲ್ಪ ಮೆತ್ತಗಾದರೆ ಆಯ್ತಿದು. ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ನೀರು ಹಾಕಿಬಿಟ್ಟು ಇದನ್ನು ಕಲಸಿಟ್ಕೊಂಡಿದ್ದೆ. ಇದನ್ನು ಒಂದು 20 ನಿಮಿಷ ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಮೋಮೋಸ್ ಒಳಗೆ ಹಾಕಲಿಕ್ಕೆ ಇಲ್ಲಿ ನಾನೊಂದು ತರಕಾರಿ ಪಲ್ಯಗಳನ್ನು ಮಾಡ್ತಾಯಿದ್ದೆ. ನೀವು ಯಾವುದೇ ತರಕಾರಿ ಇರುತ್ತೆ ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ಒಂದೆರಡು ಆಲೂಗಡ್ಡೆ, ಒಂದು ಕ್ಯಾಪ್ಸಿಕಮ್ಮು, ಒಂದು ಟೊಮೆಟೊ, ಒಂದೆರಡು ಕ್ಯಾರೆಟು, ಒಂದು ಈರುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೆ. ಸ್ವಲ್ಪ ಹೆಸರು ಕಾಳನ್ನು ನಾನು ಮೊದಲೇ ನೆನೆಸಿ ಇಟ್ಕೊಂಡಿದ್ದೆ ಅದನ್ನ ಕೂಡ. ಇದಕ್ಕೆ ಕ್ಯಾಬೇಜು ಹಾಕ್ಕೊಳ್ಬೋದು, ಯಾವ ತರಕಾರಿ ಇರುತ್ತೆ ಆ ತರಕಾರಿ ಹಾಕ್ಕೊಂಡು ಮಾಡ್ಕೊಳ್ಬೋದು ಇದನ್ನ. ಈಗ ಒಂದು ಬಾಣಲೆ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆಯನ್ನು ಹಾಕಿದ್ದೆ ನೋಡಿ. ಈಗ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ಬಿಟ್ಟು ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೆ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು.
ತುಂಬ ಟೇಸ್ಟ್ ಕೊಡುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟವಾಗುತ್ತೆ ಇದು. ಸೊ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೆ. ನೀವು ಬೇಕಾದರೆ ಮೈದಾ ಹಿಟ್ಟಲ್ಲೂ ಹಿಟ್ಟನ್ನು ನಾದಿ ಇಟ್ಕೊಳ್ಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕಿದ್ದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದರಲ್ಲಿ ಮಾಡ್ಕೊಳ್ಳಿ. ಈಗ ಟೊಮೆಟೊ, ಕ್ಯಾಪ್ಸಿಕಮ್ಮು ಹಾಗೆ ಆಲೂಗಡ್ಡೆ ಎಲ್ಲ ತರಕಾರಿ ಹಚ್ಚಿದ್ದನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಕ್ಯಾರೆಟ್ ಮತ್ತು ಹೆಸರು ಕಾಳನ್ನು ಕೂಡ ಹಾಕ್ಕೊಳ್ತಾ ಇದ್ದೆ ನೋಡಿ. ಇದನ್ನೊಂದು 70% ಬೇಯಿಸ್ಕೊಂಡ್ರೆ ಸಾಕು ಈ ತರಕಾರಿಗಳನ್ನು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೆ. ಖಾರಕ್ಕೆ ಒಂದು 2 ಸ್ಪೂನ್ ಖಾರದ ಪುಡಿ ಹಾಕಿದ್ದೆ. ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿಯನ್ನು ಹಾಕಿದ್ದೆ ನಾನಿಲ್ಲಿ. ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ ಹಾಕಿದ್ದೆ. ಸೋಯಾ ಸಾಸ್ ಆಪ್ಷನ್ನು ನೀವು ಇತ್ತಂದರೆ ಹಾಕ್ಕೊಳ್ಬೋದು ಅಥವಾ ಹಾಗೇನೂ ಮಾಡ್ಕೊಳ್ಬೋದು ಇದನ್ನ. ಸೋಯಾ ಸಾಸ್ ಹಾಕಿದರೆ ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಇದನ್ನೀಗ ಚೆನ್ನಾಗಿ ಕಲಸಿ ಒಂದು 70% ಇದನ್ನು ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಇಡ್ಲಿ ಪಾತ್ರೆಯನ್ನು ಎಣ್ಣೆ ಹಚ್ಚಿಬಿಟ್ಟು ಅದನ್ನು ತಯಾರು ಮಾಡಿ ಇಟ್ಕೊಂಡಿದ್ದೆ ನೋಡಿ. ಹಾಗೆ ಇಡ್ಲಿ ಬಾಣಲಿಗೆ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಕಾಯ್ಲಿಕ್ಕಿಟ್ಟಿದ್ದೆ. ಈಗ ತರಕಾರಿಗಳು ಬೆಂದು ಕೂಡ ಇದು ರೆಡಿ ಆಗ್ತಾ ಇದೆ, ಆಲ್ಮೋಸ್ಟ್ ಬೇಯ್ತಾ ಇದೆ ನೋಡಿ. ಇದು ತುಂಬ ಬೇಯಿಸುವ ಅವಶ್ಯಕತೆ ಏನಿರುವುದಿಲ್ಲ. ಮತ್ತೆ ನಾವು ಇದನ್ನು ಮೋಮೋಸಲ್ಲಿ ಹಾಕಿಬಿಟ್ಟು ಮತ್ತೆ ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಒಂದು 70% ಆಗುವಷ್ಟು ಅದನ್ನು ಬೇಯಿಸ್ಕೊಳ್ತಾ ಇದ್ದೆ. ಅದು ಸ್ಟವನ್ನು ಆಫ್ ಮಾಡಿದೆ. ಇಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ ಹಿಟ್ಟನ್ನು. ಈಗ ಇದನ್ನು ಸ್ವಲ್ಪ ಪೂರಿ ಹದದಲ್ಲಿ ಲಟ್ಟಿಸ್ಕೊಂಡು ಅದರಲ್ಲಿ ಈಗ ಪಲ್ಯವನ್ನು ಇಟ್ಟು ಅದರಲ್ಲಿ ಅದನ್ನು ಮಡ್ಚ್ಕೊಳ್ಳೋದು ಹೇಗಂತ ನೋಡೋಣ. ಸ್ವಲ್ಪ ಪಲ್ಯವನ್ನು ಹಾಕ್ಕೊಳ್ಳೋಣ. ಈ ಸೈಡಲ್ಲಿ ಈ ಥರ ಮಡ್ಚ್ಕೊಳ್ಬೇಕು. ನಿಮ್ಗೆ ಯಾವ ಥರ ಮಡ್ಚ್ಲಿಕ್ಕೆ ಬರುತ್ತೆ ಆ ಥರ ಮಡ್ಚ್ಕೊಳ್ಳಿ. ಆ ಶೇಪಲ್ಲಿ ಮಡ್ಚ್ಕೊಂಡ್ರಾಗತ್ತೆ. ಅಥವಾ ಇದನ್ನು ನಾವು ಮೋದಕ ಮಾಡ್ತೀವಲ್ಲ ಆ ಥರನೂ ಮಾಡ್ಕೊಳ್ಬೋದು. ನಮ್ಗೆ ಯಾವ ಶೇಪ್ ನಮಗೆ ಮಡ್ಚ್ಲಿಕ್ಕೆ ಬರುತ್ತೆ ಆ ಶೇಪಲ್ಲಿ ಮಡ್ಚ್ಕೊಂಡ್ರೆ ಆಯ್ತು. ಇದನ್ನು ಈ ಥರ ಚೆನ್ನಾಗಿ ಅದನ್ನು ಎಡ್ಜನ್ನು ಚೆನ್ನಾಗಿ ಒತ್ಕೊಳ್ಬೇಕು, ಫ್ರೆಶ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಬಾಯಿ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಫ್ರೆಶ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಮಡ್ಚಿಬಿಟ್ಟು ನಾನು ಈ ಥರ ಶೇಪಲ್ಲಿ ಮಾಡ್ಕೊಂಡಿದ್ದೆ ನೋಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ ಶೇಪ್ ನಿಮ್ಗೆ ಮಡ್ಚಲಿಕ್ಕೆ ಅನುಕೂಲ ಆಗುತ್ತೆ ಆ ಶೇಪನ್ನು ಮಡ್ಚ್ಕೊಂಡ್ರೆ ಆಯಿತು. ಒಟ್ಟಲ್ಲಿ ಅದರ ಒಳಗಡೆ ಇರುವ ಸ್ಟಫಿಂಗು ಹೊರಗಡೆ ಬಾರ್ದಿದ್ದ ರೀತಿಯಲ್ಲಿ ಚೆನ್ನಾಗಿ ಅದನ್ನು ಸ್ಟಫಿಂಗ್ ಮಾಡ್ಕೊಳ್ಬೇಕು.
ನಾನು ಇನ್ನೊಂದು ಮೋದಕ ಥರದಲ್ಲಿ ಮಡ್ಚ್ಕೊಂಡಿದ್ದೆ, ಅಥವಾ ಇನ್ನೊಂದು ಈ ಥರ ಮತ್ತೊಂದು ಶೇಪಲ್ಲೂ ಕೂಡ ಮಡ್ಚಿಟ್ಕೊಂಡಿದ್ದೆ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದರಲ್ಲಿ ಆ ಥರ ನೀವು ಶೇಪ್ ಕೊಟ್ಕೊಂಡ್ರೆ ಆಯ್ತು. ಇದನ್ನ ಇಡ್ಲಿ ಪಾತ್ರೆಯಲ್ಲಿ ಹಾಕಿಟ್ಟಂಥ ನೀರು ಕೂಡ ಈಗ ಕಾದಿದೆ. ಫಸ್ಟಿಗೆ ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು, ಚೆನ್ನಾಗಿ ಕಾದಿದೆ. ಈಗ ಒಂದು ಬ್ಯಾಚನ್ನು ಹಾಕಿಬಿಟ್ಟು ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಒಂದು 10-15 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿದ್ರಲ್ಲ, ಮೋಮೋಸ್ ರೆಡಿಯಾಗಿದೆ, ವೆಜ್ ಮೋಮೋಸು. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ತುಂಬ ಚೆನ್ನಾಗಾಗತ್ತೆ, ಮನೆಯಲ್ಲೇ ನಾವು ಮಾಡ್ಕೊಳ್ಬೋದು ಇದನ್ನು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.